ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರವಿ ಕೆಲಸ ಎಲ್ಲ ಮುಗಿಸಿ, ಏ ಮಗ ಎಲ್ಲ ಕೆಲಸ ಮುಗೀತು ಕಣೋ, ಸರಿ ಹೊರಡು ಅಂತ ಹೇಳಿದಾಗ, ನೀನೇನೋ ಮಾಡ್ತೀಯಾ, ನಾನು ಇಲ್ಲೇ ಇರ್ತೀನಿ ಹೋಗು, ಇವತ್ತಿನ ದಿನವೂ ಹಾಗೆ ಮುಂದಿನ ದಿನವೂ ಹಾಗೆ, ನನ್ನ ಜೀವನದಲ್ಲಿ ಹೀಗೆ ಅಲ್ವೇನೋ ಕಂಟಿನ್ಯೂ ಆಗೋದು ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿ ಬರ್ತಾಳೆ. ಅದನ್ನ ನೋಡಿ, ಓ ಸಿಸ್ಟರ್ ನೀವಾ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಬಂದು ನಿಂತ್ಕೋತಾಳೆ. ಎಲ್ಲಿ ಎಲ್ಲಿ ನಾನು ಸೌತಿ ಅಂತ ಹೇಳಿದಾಗ, ಏನೋ ಸೌತಿನ ಏನು ಮಾತಾಡ್ತಾ ಇದ್ದೀರಾ ಸಿಸ್ಟರ್, ನಮ್ಮ ರವಿ ಇದ್ದಾನಲ್ಲ ಬಂಗಾರದಂಥ ಹುಡುಗ, ಅಂಥ ಹುಡುಗನ ಬಗ್ಗೆ ಹೀಗೆಲ್ಲ ಮಾತಾಡ್ದ ಅಂತ ಹೇಳಿದಾಗ, ಸೌತಿ ಅಂದರೆ ಅದೇ ಸೌಟು ಬಾಂಡ್ಲಿ ಇದು ಎಲ್ಲ ಎಲ್ಲಿ ಅಂತ ಹೇಳಿ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ, ನೀನು ಯಾಕೆ ಇಲ್ಲಿಗೆ ಬಂದಿದ್ದು ಅಂತ ಹೇಳಿದಾಗ, ನೀನು ಹೇಳಿದೆ ಅಲ್ವಾ ಗೆಟ್ ಲಾಸ್ಟ್ ಅಂತ ಹೇಳಿ ಅದಕ್ಕೆ ಬಂದಿದ್ದೀನಿ, ಅದು ನಾನು ಹಾಂ ಹೇಳಿರ್ಬೋದು, ಆದರೆ ನೀನು ಅಂತ ಹೇಳಿದಾಗ ನನಗೂ ಸ್ವಾಭಿಮಾನ ಇದೆ ಅದಕ್ಕೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಮನೆಗೆ ಹೋಗೋಣ ಬಾ ಅಂತ ಹೇಳಿ ಹೇಳ್ತಾರೆ. ಹಾಂ ಮನೆಗಾ, ನನಗೆ ಸ್ವಾಭಿಮಾನ ಇದೆ, ನಾನು ಹೇಳಿಲ್ವಾ ನನಗೆ ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ ನಾನು ಬರೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ, ಇವತ್ತು ಸೂರ್ಯ ಬಂದಿದ್ರು ಹೊಡೆದ್ರು ಅಂತ ಹೇಳ್ತಾರೆ. ಏನು ಸೂರ್ಯ ಬಂದಿದ್ನಾ, ಮತ್ತೆ ಹೊಡೆದ್ನಾ, ಯಾಕೆ ಬರೀ ಅವ್ನ್ದು ಇದೇ ಆಗೋಯ್ತು, ಏನು ತಪ್ಪು ಮಾಡಿದ್ರು ಅಂತ ಹೊಡೆದ್ರು ಅಂತ ಹೇಳಿದಾಗ, ಹಲೋ ಹೊಡೆದಿದ್ದು ನಮ್ಮ ಅಪ್ಪಂಗಲ್ಲ ರಾಜ್ಗೆ. ರಾಜ ಅವನು ಯಾರು, ಅದೇ ನನ್ನ ಜೊತೆ ಈಗಾಗಲೇ ಪ್ರಾರಬ್ಧ ಗಂಟು ಬಿದ್ದಿತ್ತಲ್ಲ ಅದು ಅಂತ ಹೇಳಿದಾಗ, ಅವನು ಯಾಕೆ ನೀನು ಹಿಂದೆ ಬಿದ್ದಿದ್ದಾನೆ, ಅವನಿಗೇನಂತೆ ಬಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ. ಅದೆಲ್ಲ ಏನೂ ಇಲ್ಲ, ಸೂರ್ಯ ಅವ್ರಿಗೆ ಹೊಡೆದಿದ್ದು, ಸೂರ್ಯ ಇರೋವರೆಗೂ ಆ ರಾಜಲ್ಲ ಬೇರೆ ಯಾವನೂ ನಮ್ಮ ಮೇಲೆ ಕೈ ಇಡೋದಕ್ಕಾಗೋದಿಲ್ಲ, ಮನೆಗೆ ಹೋಗೋಣ ಬಾ ಅಂತ ಹೇಳ್ತಾನೆ. ನಾನು ಬರಲ್ಲ, ನನಗೆ ಎಲ್ಲಿ ಇರೋದಕ್ಕೆ ಇಷ್ಟ ಇಲ್ವೋ ಅಲ್ಲಿಗೆ ಇರೋದಕ್ಕೆ ನನ್ನ ಮನಸ್ಸು ಒಪ್ಪೋದು ಇಲ್ಲ. ಅಯ್ಯೋ ನೀನಿಲ್ಲದೆ ನಮ್ಮನೆಗೆ ಹೋಗೋಕ್ಕಾಗುತ್ತೆ, ನನ್ನ ಮನಸ್ಸಾಕ್ಷಿ ಹೇಳ್ತಾ ಇದೆ ನೀನಿಲ್ಲದೆ ನಾನು ನಮ್ಮ ಮನೆಗೂ ಹೋಗಲ್ಲ ಅಂತ ಹೇಳಿದಾಗ, ನಾನು ಹೇಳ್ತಾ ಇರೋದು ನಾನು ಹೊಸ ವರ್ಷನ ನಮ್ಮ ಅತ್ತೆ ಮಾವನ ಜೊತೆ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ಹೋಗಿದ್ದೀನಿ, ಕರ್ಕೊಂಡು ಹೋಗಲ್ವಾ ಅಂತ ಹೇಳಿದಾಗ, ನಿಜ ಹೇಳ್ತಾ ಇದೆಯಾ ಅಂತ ಹೇಳ್ತಾನೆ. ಹೌದು ಅಂತ ಹೇಳಿದಾಗ, ಸರಿ ನೀವಿಬ್ಬರು ಮಾತಾಡ್ಕೊಳ್ಳಿ ನಾನು ಹೋಗ್ತೀನಿ ಅಂತ ಹೇಳಿ ಫ್ರೆಂಡ್ ಹೋಗ್ಬಿಡ್ತಾನೆ. ಆಗ ನಿಜ ಹೇಳ್ತಾ ಇದೆಯಾ ಶ್ರುತಿ ಅಂತ ಹೇಳಿದಾಗ, ಹೌದು ಬಾ ಹೋಗೋಣ ಮನೆಗೆ, ಹೋಗು ಲಗೇಜೆಲ್ಲ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಹೋಗ್ತಾ ಇರ್ಬೇಕಿದ್ರೆ, ಇದೇ ಖುಷಿಗೆ ಏನೂ ಇಲ್ವಾ, ಇದೇ ಖುಷಿಗ ಏನು ಅಂತ ಹೇಳಿದಾಗ, ಏನಾದರೂ ಕೊಡು ಅಂತಂದರೆ ಇದೇ ಅಲ್ವಾ ನಿಂಗೆ ನೆನಪಾಗೋದು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಅಯ್ಯೋ ರವಿ ಜಿಲ್ಲೆ ಜಿಲ್ಲೆ ಅಂತ ಹೇಳಿದಾಗ ಎಲ್ಲಿ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಶ್ರುತಿನೇ ಮುತ್ತು ಕೊಡ್ತಾಳೆ. ಆಗ ಸರಿ ಆಯಿತು ನಾನು ಹೋಗಿ ಲಗೇಜ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ ಕೊಡ್ತಾರೆ. ಈ ಕಡೆ ಮೀನಾ ಮತ್ತು ಸೂರ್ಯ ಮನೆಯವರೆಲ್ಲರೂ ಕೂಡ ಮಲ್ಕೊಂಡ್ಬಿಟ್ಟಿರ್ತಾರೆ. ಕಾಲಿಂಗ್ ಬೆಲ್ ರಿಂಗ್ ಆಗುತ್ತೆ. ಅಯ್ಯೋ ರೀ ಯಾರು ಇದು ಇಷ್ಟೊತ್ತಲ್ಲಿ ಅಂತ ಹೇಳಿದಾಗ, ಇರಿ ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಇರಮ್ಮ ನೀನು ಒಬ್ಬಳೇ ಹೋಗ್ಬೇಡ ನಾನು ಬರ್ತೀನಿ ಅಂತ ಹೇಳಿ ಸೂರ್ಯ ಕೂಡ ಬರ್ತಾನೆ. ತೆಗೆದು ನೋಡಿದ್ರೆ ರವಿ ಶ್ರುತಿ ಇಬ್ಬರು ಕೂಡ ನಿಂತಿರ್ತಾರೆ. ಅದನ್ನು ನೋಡಿ ಖುಷಿಪಟ್ಟು, ಅರೆ ರವಿ ಶ್ರುತಿ ಬರಲ್ಲ ಅಂತ ಹೇಳಿದ್ರಿ, ಯಾಕೆ ಬಂದ್ರಿ, ಬರಬೇಕು ಅನ್ನಿಸ್ತು ಬಂದಿದ್ದೀವಿ, ಯಾಕೋ ಈಗ ಈ ಪ್ರಶ್ನೆ ಕೇಳ್ತಾ ಇದೀಯಾ, ನೀವಿಬ್ಬರು ಒಳಗಡೆ ಬನ್ನಿ. ಏ ಇರಮ್ಮ ಸುಮ್ಮನೆ, ಅದೇನು ಬರಬೇಡ ಅಂತಂದ್ರೆ ಆಗ ಬಾ ಅಂತ ಬಂದಿರಲಿಲ್ಲ, ಈಗ ಬಂದಿದ್ದಾರೆ, ಅದೇ ಒಳಗಡೆ ಕರ್ಕೊಂಡು ಬರೋಕ್ಕಾಗುತ್ತೆ, ಮೊದಲೋಗೇನೇನೋ ಅಪ್ಪನೋ ಅಮ್ಮನೋ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ರೀ ಅಂತ ಹೇಳಿದಾಗ, ಹೋಗಮ್ಮ ಕರ್ಕೊಂಡು ಬಾ, ಹೇಳಿದ್ ಮಾಡಬೇಕಷ್ಟೇ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಮೀನಾ ಅವ್ರ ಅತ್ತೆ ಮಾವನ ಎಬ್ಬಿಸೋದಕ್ಕೆ ಹೋಗ್ತಾಳೆ. ಮಾವ ಮಾವ ಅಂತ ಹೇಳ್ತಾಳೆ. ಏನಮ್ಮ ಕಂದ ಅಂತ ಹೇಳಿದಾಗ, ಅದು ಮಾವ ಸ್ವಲ್ಪ ಆಚೆ ಬನ್ನಿ ಮಾವ ಅಂತ ಹೇಳ್ತಾಳೆ. ಆಗ ಯಾಕೆ ಏನಾಯಿತು ಅಂತ ಹೇಳಿದಾಗ, ನಿಮ್ಗೇನೋ ತೋರಿಸ್ಬೇಕು ಬನ್ನಿ ಅಂತ ಹೇಳ್ತಾರೆ. ಏ ಶಾಂತಿ ಸ್ವಲ್ಪ ಲೈಟ್ ಹಾಕೆ, ಏನ್ರಿ ಅದು ಇಷ್ಟೊತ್ತಲ್ಲಿ ಏನೋ ಕರಿತಾ ಇದ್ದಾಳೆ ಲೈಟ್ ಹಾಕಿ. ಅಯ್ಯೋ ಈ ಜಿರ್ಲೆನ ಸೊಳ್ಳೆನ ನೋಡಿರ್ತಾಳೆ, ಅದಕ್ಕೆ ಕರಿತಾ ಇದ್ದಾಳೆ, ಸುಮ್ಮನೆ ಮಲ್ಕೊಳ್ರಿ ನೀವು ಅಂತ ಹೇಳಿದಾಗ, ಏಯ್ ಅವಳು ಕರಿತಾ ಇದ್ದಾಳೆ ಅಂದರೆ ಒಂದು ಅರ್ಥ ಇರುತ್ತೆ, ನೀವು ಬಾ ಅಂತ ಹೇಳಿದಾಗ, ಅತ್ತೆ ಬಂದಿರೋದು ಜಿರ್ಲೆನೋ ಸೊಳ್ಳೆನೋ ಅಲ್ಲ ಬೇರೆನೇ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಆಗ ಏನೇ ಇದು ನಿಂದು, ಮಲ್ಕೊಂಡು ನಿದ್ದೆ ಮಾಡೋ ಹೊತ್ತಲ್ಲಿ ಈ ತರಲೆ ತುಂಟಾಂಟ ಅಂತ ಹೇಳಿ ಬಂದು ನಿಂತ್ಕೊಡ್ತಾರೆ. ಅಷ್ಟರಲ್ಲಿ ರವಿ ಶ್ರುತಿ ಬಂದಿರೋದನ್ನ ನೋಡಿ ಇಬ್ಬರು ಕೂಡ ಕಣ್ ತುಂಬಿಕೊಂಡು ಖುಷಿಯಿಂದ, ಅರೇ ರವಿ ಶ್ರುತಿ ಬನ್ನಿ ಒಳಗಡೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಅಂತ ಹೇಳಿದಾಗ, ನೀವಿಬ್ಬರು ಮನೆಗೆ ಬಂದಿರೋದು ನಂಗೆ ತುಂಬ ಖುಷಿ ಆಯ್ತಪ್ಪ, ಬಾರು ಒಳಗೆ ಅಂತ ಹೇಳಿದಾಗ, ಅತ್ತೆ ಅದು ಸೂರ್ಯ ಅವರು ನಮ್ಮನ್ನ ಮನೆ ಒಳಗಡೆ ಬರಬೇಡ ಅಂತ ಹೇಳಿದ್ದಾರೆ. ಏನೋ ಇವನು ಮನೆ ಒಳಗಡೆ ಬರಬೇಡ ಅಂತ ಹೇಳಿದ್ನ ಯಾಕೋ ಅಂತ ಹೇಳಿದಾಗ, ನೀನು ಬಂದು ನೋಡಿ ಖುಷಿ ಪಡಲಿ ಅಂತ ಹೇಳ್ಬಿಟ್ಟು ಅಷ್ಟೇ, ನಿಂಗೆ ಖುಷಿ ಆಯಿತಾ, ಹಲೋ ಮಿಸ್ಟರ್ ಮಂಗ ಮಂಗ್ಯಾಸ್ ಬನ್ನಿ ಒಳಗಡೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಬಂದು ಕೂತ್ಕೊಂಡು ಖುಷಿಲಿ ಮಾತಾಡ್ತಾ ಇರ್ತಾರೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬರ್ತಾರೆ. ಇವ್ರು ಯಾಕೆ ಬಂದರು, ಬರಲ್ಲ ಅಂತ ಹೇಳಿದರು, ನೀನೇನೋ ಇಲ್ಲಿ ಯಾಕೋ ಯಾಕೋ ಈ ಮನೆಗೆ ಬಂದಿದ್ಯಾ ಅನ್ನೋ ಥರ ಕೇಳ್ತಾ ಇದೀಯಾ? ಅಲ್ಲ ಬರಲ್ಲ ಅಂತಿದ್ದಲ್ಲ ಬಂದಿದೆಯಲ್ಲ ಅದಕ್ಕೆ ಕೇಳಿದೆ. ಹೌದು ಬಂದಿದ್ದೀನಿ, ಏನಿವಾಗ ಈ ಮನೆ ಮೂರು ಭಾಗ ಮಾಡೋ ಥರ ಆಯ್ತಲ್ಲಪ್ಪ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ನಿಂತ್ಕೋತಾನೆ. ಆಗ ನೀವು ಈ ಮನೆಗೆ ಬರೋದೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಮೀನಾ ಸೂರ್ಯನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ನಂಗೆ ಗೊತ್ತಿತ್ತಮ್ಮ, ಆದರೂ ಬಂದಿದ್ದೀರಲ್ಲ ತುಂಬ ಖುಷಿ ಆಯಿತು, ನಿಮ್ಮನ್ನ ನೋಡಿದೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ ಅಂತ ಹೇಳಿದಾಗ, ಯಾವ ದೇವ್ರ ದಯೇನೋ ಏನೋ ನೀವು ಮತ್ತೆ ಬಂದ್ಬಿಟ್ರಲ್ಲ ಭಗವಂತ ರಂಗನಾಥ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದು ಯಾವ ದೇವ್ರ ದಯೇನೋ ಅಲ್ಲ, ಮೀನಾ ಮೀನಾ ಸೂರ್ಯವ್ರ ದಯೇನೇ ಅಂತ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೀಯ ಅಂತ ಹೇಳಿದಾಗ, ಹೌದು ನನಗೆ ನನ್ನ ಜೀವನದಲ್ಲಿ ನಾನು ಏನು ಕಳ್ಕೊತಾ ಇದ್ದೀನಿ ಅಂತ ಹೇಳಿ ಮೀನಾ ಮತ್ತು ಸೂರ್ಯ ಅವರು ತಿಳಿಸಿದ್ರು, ಅದಕ್ಕೆ ಬಂದೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಇವಳು ಬಂದ್ಲು, ಮನೆಗೆ ಬಂದು ಉಂಡ ತಿಂದ ಮನಿಕಂಡ ಅಂತ ಇರೋದು ಬಿಟ್ಟು ಇಲ್ಲಿ ಬಂದು ಯಾಕೆ ಮೀನಾ ಸೂರ್ಯನ ಉಗುಳ್ಬೇಕು ಅಂತ ಹೇಳಿ ರೋಹಿಣಿ ಬೈಕೋತಾ ಇರ್ತಾಳೆ. ಏನಮ್ಮ ಹೇಳ್ತಾ ಇದೆಯಾ ಶ್ರುತಿ ಅಂತ ಹೇಳಿ ಅವ್ರ ಮಾವ ಕೇಳ್ತಾರೆ. ಹೌದು ಮಾವ, ಇವರು ಹಾಳಾಗ್ತಾ ಇರುವಂತಹ ನನ್ನ ಜೀವನ ಮಾತ್ರ ಅಲ್ಲ, ನನ್ನ ಬದುಕನ್ನು ಕೂಡ ಸರಿಯಾದ ದಾರಿನಲ್ಲಿ ತರೋ ಥರ ಮಾಡಿದ್ದಾರೆ, ನನಗೆ ಎಲ್ಲ ಅರ್ಥ ಆಯಿತು, ಇವರು ಅಪ್ಪ ಮಾಡಿರೋ ತಪ್ಪೇನು ಅಂತ ಹೇಳಿ ತಿಳಿಸಿದ್ರು ಅಂತ ಹೇಳಿದಾಗ, ಏನಾಯಿತು ಶ್ರುತಿ ಅಂತ ಹೇಳ್ತಾರೆ. ರವಿ, ಅವತ್ತು ನಾವು ನೋಡಿದ್ದು ಸೂರ್ಯ ಅವರು ನಮ್ಮ ಅಪ್ಪಂಗೆ ಹೊಡಿತಾ ಇದ್ದಾರೆ ಅಂತ ಮಾತ್ರ, ಆದರೆ ಯಾಕೆ ಹೊಡಿತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೇ ಇಲ್ಲ. ಏನು ಸೂರ್ಯ ನಂಗೆ ಹೇಳಲೇ ಇಲ್ಲ, ತಿಳ್ಕೊಳ್ಳೋ ಕೇಳ್ಕೊಳ್ಳೋ ವ್ಯವಧಾನ ಇದ್ರಲ್ವೇನಪ್ಪ, ಏನಾಯಿತು ಶ್ರುತಿ ಅಂತ ಹೇಳಿದಾಗ, ನಮ್ಮಪ್ಪ ಮೀನವರು ಚ ಚಿನ್ನದ ಸರನ ಕದ್ದಿದ್ದಾರೆ, ಕಳ್ಳಿ ಸುಳ್ಳಿ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ಇವರಿಗೆ ಕೋಪ ಬಂದು ಹೊಡೆದಿದ್ದಾರೆ. ಯಾವ ಮನುಷ್ಯ ಆದರೂ ಕೂಡ ಎಷ್ಟು ಮಾತನ್ನು ತಡ್ಕೋಬೋದು ಅಷ್ಟನ್ನು ತಡ್ಕೋತಾರೆ, ತಾಳ್ಮೆ ಕೆಟ್ಟು ಮಾತಾಡಿದ್ರೆ ಏನು ಮಾಡ್ತಾರೆ ಹೇಳು, ಕೋಪ ಬಂದು ಹೊಡಿತಾರಲ್ವ, ಅದಕ್ಕೆ ಈಗ ಅವ್ರು ಮಾಡಿದಾರೆ ಅಷ್ಟೇ ಅಂತ ಹೇಳಿದಾಗ, ಆದ್ರೂ ನಿಮ್ಮಪ್ಪಂಗೆ ಸೂರ್ಯ ಅವ್ರು ಹೊಡೆದಿರೋದು ತಪ್ಪಲ್ವೇನಮ್ಮ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ಈ ಮನೆಯಲ್ಲಿ ನೀವು ಮೂರು ಜನ ಒಗ್ಗಟ್ಟಾಗಿರಬೇಕು, ನೀವು ಮೂರು ಜನ ಒಗ್ಗಟ್ಟಾಗಿದ್ದು ಎಲ್ಲರೂ ಖುಷಿಯಾಗಿರುತ್ತೆ ಅಂತಂದರೆ ನಾವು ಖುಷಿಯಾಗಿರ್ತೀವಿ, ನೀನು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕಮ್ಮ, ಆಗೋಗಿರೋದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು ಅಂತ ಹೇಳಿದಾಗ, ಅಲ್ಲ ಮಾವ ಪಾಪ ಇವ್ರಪ್ಪಂಗೆ ಅಷ್ಟು ಜನದ ಮುಂದೆ ಎಲ್ಲ ಹೊಡೆದ್ರಲ್ವಾ, ಅವಮಾನ ಆಯ್ತಲ್ವ, ಅದನ್ನು ಹೇಳಿದೆ, ಬಿಟ್ಟಾಕು ಅನ್ನಲ್ಲ, ಮುಗ್ದೋಗಿರೋದನ್ನೆಲ್ಲ ಯಾಕೆ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ರೋಹಿಣಿ ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿ ಶಾಂತಿ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ರೀ ಬನ್ನಿ ಇಲ್ಲಿ ಅಂತ ಹೇಳಿ ಕೇಳಿ ಕರೀತಾಳೆ. ಏನು ಅಂತ ಹೇಳಿದಾಗ, ಈ ಥರ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಣ, ಕೇಕು ಮತ್ತು ಕ್ಯಾಂಡಲ್ಸ್ ಎಲ್ಲ ಅರೇಂಜ್ ಮಾಡಿ ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ ಅಂತ ಹೇಳಿ ಹೋಗ್ತಾರೆ. ಸರಿ ಸರಿ ಆಯಿತು, ಇದೇನಿದು ಕರೆಂಟೇ ಹೋಗ್ಬಿಡ್ತಲ್ಲ, ಹೋಗಮ್ಮ ನೀನು ಒಂದು ಸ್ವಲ್ಪ ಕ್ಯಾಂಡ್ಲು ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾರೆ. ಏ ಮೀನಾ ಹೋಗಿ ನೀನು ಕ್ಯಾಂಡ್ಲು ತೊಗೊಂಡು ಬಾ. ಅಯ್ಯೋ ಬೇಡ ಇರಮ್ಮ, ನಾನು ಟಾರ್ಚ್ ಹಾಕ್ತೇನೆ. ಬೇಡ ಮಾವ, ನೀವೆಲ್ಲೆಲ್ಲಿದ್ದೀರಾ ಹಾಗಾಗೆ ಕೂತ್ಕೊಳ್ಳಿ, ಬೆಳಕು ತನಗೆ ತಾನೇ ಬರುತ್ತೆ ಅಂತ ಹೇಳಿ ಹೇಳ್ದಾಳೆ. ಅಷ್ಟರಲ್ಲಿ ಸೂರ್ಯ ಕ್ಯಾಂಡಲ್ನೆಲ್ಲ ತೊಗೊಂಡು ಬರ್ತಾನೆ. ಏ ಸೂರ್ಯ ಏನೋ ಇದೆಲ್ಲ ಅಂತ ಹೇಳಿದಾಗ, ಇರಪ್ಪ ಇರು ಬಂದೆ ಬಂದೆ ಅಂತ ಹೇಳಿ ಕೇಕೆಲ್ಲ ತೊಗೊಂಡು ಬಂದು ಚೆನ್ನಾಗಿ ಡಿಸೈನ್ ಮಾಡ್ತಾನೆ. ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಆಗ ಏನೋ ಇದೆಲ್ಲ ಅಂತ ಹೇಳಿದಾಗ, ಹೊಸ ವರ್ಷನಪ್ಪ ಹೊಸ ವರ್ಷ, ನ್ಯೂ ಇಯರ್ ಪಾರ್ಟಿ ಅಂತ ಹೇಳಿದಾಗ, ನಮ್ಮದು ಯುಗಾದಿ ಅಲ್ವೇನೋ ಅಂತ ಹೇಳಿದಾಗ, ಹೌದು ಮಾವ, ನಮಗೆಲ್ಲ ಹಬ್ಬದಲ್ಲಿ ಯುಗಾದಿ ಹಬ್ಬನೇ ಹೊಸ ವರ್ಷದ ಹಬ್ಬ. ಆದರೆ ಕ್ಯಾಲೆಂಡರ್ ಪ್ರಕಾರ ನೋಡಿದ್ರೆ ಇವತ್ತು ಹೊಸ ವರ್ಷ ಅಲ್ವಾ, ಅದು ಅಲ್ಲದೆ ಇವತ್ತು ಗೂಡಿಗೆ ಬಿಟ್ಟೋಗಿರೋ ಎರಡು ಹಕ್ಕಿಗಳು ಕೂಡ ಬಂದು ಸೇರ್ಕೊಂಡಿದ್ದಾವೆ, ಇದನ್ನು ನಾವು ಫುಲ್ ಸೆಲೆಬ್ರೇಷನ್ ಮಾಡಬೇಕಲ್ವಾ ಅಂತ ಹೇಳ್ತಾರೆ. ಅಷ್ಟೇ ಟೈಮಿಗೆ ಗಡಿಯಾರ ಕೂಡ ನೋಡ್ಬಿಡ್ತಾನೆ. ಅರೆ ಇನ್ನೊಂದೇ ಒಂದು ನಿಮಿಷ ಇದೆ ಹೊಸ ವರ್ಷಕ್ಕೆ, ಎರಡು ಸಾವಿರದ ಇಪ್ಪತ್ತೈದು ಬರುತ್ತೆ, ಅಪ್ಪ ಸಕ್ಕರೆ ತಗೋ, ನೀವಿಬ್ಬರು ಕೇಕ್ನ ಕತ್ತರಿಸ್ಬಿಡಿ, ಅಲ್ಲಿ ಚಾಕು ಇದೆ ತಗೊಳ್ಳಿ ಅಂತ ಹೇಳಿದಾಗ, ನಾನು ಯಾಕಪ್ಪ ಅವರೇ ಕಟ್ ಮಾಡಲಿ ತಗೋ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಮಾವ ನೀವೇ ಮನೆ ಹಿರಿಯರು, ನೀವು ಕಟ್ ಮಾಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಮತ್ತಿನ್ನೇನು ಸೋಂಪ ಪುಡಿನೇ ಹೇಳಾಯ್ತಲ್ವಾ, ತಗೋ ಕಟ್ ಮಾಡು ಅಂತ ಹೇಳ್ತಾರೆ. ಆಗ ಇರಪ್ಪ ಅಂತ ಹೇಳಿ ಕಟ್ ಮಾಡೋದಕ್ಕೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅಪ್ಪ ಅಪ್ಪ ಒಂದು ನಿಮಿಷ ಇರು, three two one happy new year ಅಂತ ಹೇಳಿ ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ಕೂಡ ಕೇಕ್ ತಿನ್ನಿಸ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಎಲ್ರಿಗೂ ಡ್ಯಾನ್ಸ್ ಎಲ್ಲ ಮಾಡಿ ಆಗಿರುತ್ತೆ. ಬೆಳಗ್ಗೆ ಎದ್ದು ಮೀನ ಸ್ನಾನ ಮಾಡ್ಕೊಂಡು ಕಾಫಿ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಆ ಶ್ರುತಿ ಬರ್ತಾಳೆ. Hi, happy early morning, good morning ಅಂತ ಹೇಳಿ ಹೇಳ್ತಾಳೆ. ಅರ್ಲಿ ಮಾರ್ನಿಂಗಾ? ಏನೇ ಶ್ರುತಿ, ಇನ್ನೂ ಬೆಳಗಾಗಿಲ್ಲ ಅಲ್ವಾ, ಅದಕ್ಕೆ ಅರ್ಲಿ ಮಾರ್ನಿಂಗ್ ಅಂತ ಹೇಳಿದೆ ಮೀನವರೇ, ನನಗೊಂದು ಕಪ್ ಕಾಫಿ ಸಿಗ್ಬೋದಾ ಅಂತ ಹೇಳಿದಾಗ, ಅಯ್ಯೋ ಕೂತ್ಕೋ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಕೂಡ ಬರ್ತಾಳೆ. ಆಗ ಮೀನವರೇ ನನಗೊಂದು ಕಪ್ಪು ಕಾಫಿ. ಹಾಂ ಆಯಿತು ರೋಹಿಣಿ ಅವರೇ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಅದಾದಮೇಲೆ ಕಾಫಿ ಮಾಡಿ ಕೊಡ್ತಾ ಇರಬೇಕಿದ್ರೆ, ಶ್ರುತಿ ನಿಮಗೆ ಪಾಪ ಬೇಜಾರಾಗಿರಬೇಕು ಅಲ್ವಾ, ಆ ಸೂರ್ಯ ನಿಮ್ಮ ಅಪ್ಪಂಗಷ್ಟೆಲ್ಲ ಹೊಡೆದು ಅವಮಾನ ಮಾಡಿದ್ರಲ್ವಾ ಅಂತ ಹೇಳಿದಾಗ, ಅಯ್ಯೋ ತಪ್ಪಿತ್ತು ಅಂತ ಅಂದಮೇಲೆ ಹೊಡೆದ್ರೆ ತಪ್ಪೇನಿರುತ್ತೆ, ಅವ್ರ ಮನಸ್ಸಿಗೆ ಅವ್ರು ಮಾಡಿರೋದು ಸರಿ ಅಂತಲೇ ಇದೆ, ಆದರೆ ನಮ್ಮಪ್ಪ ಮಾಡಿರೋದು ತಪ್ಪು ಅಂತ ನನಗೆ ಗೊತ್ತಾಯಿತು ಅಂತ ಹೇಳಿದಾಗ, ಆದರೂ ನಿಮ್ಮ ಅಪ್ಪಂಗೆ ಅಷ್ಟು ಜನದ ಮುಂದೆಲ್ಲ ಎಷ್ಟು ಅವಮಾನ ಆಯಿತು, ನಿಮ್ಮಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿದ್ರು ಗೊತ್ತಾ, ಆ ಸೂರ್ಯ ಅವರು ಕ್ಷಮೆನಾದರೂ ಕೇಳಬೇಕಾಗಿತ್ತು ಅಂತ ಹೇಳ್ತಾಳೆ. ಕ್ಷಮೆನಾ? ಯಾಕೆ ಅವ್ರು ಕ್ಷಮೆ ಕೇಳಬೇಕು? ಯಾಕೆ ಅಂದರೆ ಅವರು ತಪ್ಪೇ ಮಾಡಿಲ್ಲ, ಅದಕ್ಕೆ ಅವ್ರು ಕ್ಷಮೆ ಕೇಳಲ್ಲ. ಆ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಅವರೇ ನನ್ನ ಹತ್ರ ಕ್ಷಮೆ ಕೇಳಬೇಕು, ಅವರೇ ತಾನೇ ನನ್ನ ಕಳ್ಳಿ ಸುಳ್ಳಿ ಮೋಸಗಾತಿ ಅಂತ ಹೇಳಿದ್ದು ಅಂತ ಹೇಳಿದಾಗ, ಹೌದು ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಮ್ಮಪ್ಪ ತಪ್ಪು ಮಾಡಿದ್ದಾರೆ ಅದಕ್ಕೆ ಹೊಡೆದಿದ್ದಾರೆ, ಅದರಲ್ಲೇನಿದೆ. ಅಲ್ಲ ಶ್ರುತಿ, ನಿಮ್ಮ ಅಪ್ಪಂಗೆ ಹೊಡೆದ್ರು ಕೂಡ ನೀವು ಅವ್ರನ್ನ ಕ್ಷಮಿಸ್ಬಿಡ್ತೀರಾ ಅಂತ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ಇರ್ತಾಳೆ. ಅಲ್ಲ ರೋಹಿಣಿಯವರೇ, ಮುಗ್ದೋಗಿರೋ ಮಾತನ್ನು ನೀವು ಯಾಕೆ ಹೀಗೆ ಆಡ್ತಾ ಇದ್ದೀರಾ ಅಂದರೆ ನೀವು ಬೇಕು ಬೇಕು ಅಂತಲೇ ಜಗಳ ಮಾಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನಾದರೂ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ನಾನು ಹಾಗೆ ಹೇಳಿಲ್ಲ ಮೀನಾ, ಸೂರ್ಯ ತುಂಬ ಕೋಪ ಮಾಡ್ಕೋತಾರಲ್ವಾ, ನಾವು ಇದಕ್ಕೂ ಮುಂಚೆ ಮಾತಾಡಿದ್ವಲ್ಲ ಶ್ರುತಿ, ಮೀನವ್ರಿಗೆ ಸೂರ್ಯ ಸರಿಯಾದ ಗಂಡಲ್ಲ, ಡೈವರ್ಸ್ ಕೊಡಿಸ್ಬೇಕು ಅಂತ ಹೇಳಿ ಆ ಅರ್ಥದಲ್ಲಿ ಹೇಳಿದೆ ಅಷ್ಟೇ, ನೀವು ಹೇಳಿದ್ದು ಅದೇ ಅರ್ಥ ಕೊಡ್ತಾ ಇದೆ ರೋಹಿಣಿ ಅವರೇ ಅಂತ ಹೇಳಿದಾಗ, ಅಲ್ಲ ಅವ್ರು ಜಗಳ ಮಾಡ್ತಾರೆ, ಯಾರು ತಾನೇ ಜಗಳ ಮಾಡಲ್ಲ ಹೇಳಿ, ಗಂಡ ಹೆಂಡತಿ ಸಂಸಾರ ಅಂದಮೇಲೆ ಜಗಳ ಬಂದೇ ಬರುತ್ತೆ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ. ಹೌದು ಸೂರ್ಯ ಅವ್ರಿಗೆ ಕೋಪ ಇದೆ, ನಾನು ಅನ್ನೋ ಅಹಂ ಇದೆ, ಅದಕ್ಕೇನು ಅವ್ರು ಯಾವತ್ತೂ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಅಷ್ಟೇ, ಯಾಕೆ ನೀವು ಜಗಳ ಆಡಲ್ವಾ ಅಂತ ಹೇಳಿದಾಗ, ಅಯ್ಯೋ ನಾವಾ ನಾವು ಜಗಳ ಮಾಡಲ್ಲಪ್ಪ, ಜಸ್ಟ್ ಹಾಗೆ ಮಾತಾಡ್ತೀವಷ್ಟೇ, ಏನೇ ಒಂದು ಡಿಫ್ರೆನ್ಸಸ್ ಇತ್ತು ಅಂತಂದ್ರೇ ಜಗಳ ಬರೋದು, ಒಂದು ಆಪೋಸಿಟ್ ಕ್ಯಾಂಡಿಡೇಟ್ ಇತ್ತು ಅಂತಂದರೆ ಅಂದ್ರೇ ಎನರ್ಜಿ ಮತ್ತು ಜೀವನದಲ್ಲಿ ಬದುಕಬೇಕು ಅನ್ನೋದು ಆಗೋದು. ನೀವು ನೋ ನೋಡ್ತಾ ಇದ್ದರೆ ನನಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ. ಮ ಜೀವನದಲ್ಲಿ ಒಂದು ಕ್ಲಾರಿಫಿಕೇಷನ್ ಇರಬೇಕು, ಯಾರ ಜೀವನದಲ್ಲಿ ತಾನೇ ಡಿಫಾಲ್ಟ್ ಇರೋದಿಲ್ಲ ಹೇಳಿ, ನೀವಾದರೂ ಅಷ್ಟೇ, ನಿಮ್ಮ ಗಂಡನ ಜೀವನದಲ್ಲಾದರೂ ಅಷ್ಟೇ ಅಂತ ಹೇಳಿ ಹೇಳ್ಬಿಡ್ತಾಳೆ. ರೋಹಿಣಿಗೆ ಕೋಪ ಬರ್ತಾ ಇರುತ್ತೆ, ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.